ಸಾಯಿಬಾಬಾ ಭಕ್ತ ನಾನು ಅವ್ರ ವಿರುದ್ಧ ಓಟ್ ಹಾಕಿದ್ರೆ ನಾನು ಅವ್ರ ವಿರುದ್ಧ ಕೆಲಸ ಮಾಡಿದ್ರೆ ನಾನು ಸರ್ವನಾಶ ಹಾಕ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ನನ್ಗದ್ ಗೊತ್ತಿಲ್ಲ ನಾನು ನೂರಕ್ ನೂರು ಪರ್ಸೆಂಟ್ ಅವ್ರ ಬಗ್ಗೆ ಚುನಾವಣೆ ಇಷ್ಟ ನಾನು ಮಾತಾಡಿಲ್ಲ ಸರ್ ಮಾತಾಡಿಲ್ಲ ನಾನು ಸಹಾಯ ನಾನು ಹೇಳೋದು ಕೇಳಿ ಸರ್ ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂತದ್ದು ನಾನು ಅದ್ರ ಬಗ್ಗೆ ಏನು ಮಾತಾಡೋದು ನನಗೆ ಇವತ್ತು ಎರಡೇ ವಿಚಾರ ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಡ್ ಮಾಡ್ತಾರೆ ಅದಕ್ಕೆ ಆಕ್ಷೇಪಣೆ ಇಲ್ಲ ಮಾಡ್ಲಿ ಅಂತ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ ಒಬ್ಬ ಹತ್ತನ್ನೆರಡು ಸರಿ ಫೋನ್ ಮಾಡೋಂತ ಅವಶ್ಯಕತೆ ಇದೆಯಾ ನಮ್ಮ ಮನೆಯಲ್ಲೇ ಇದ್ದಾರೆ ಆರ್ ಎಂ ಗೋಲ್ಡನ್ ಸಿಟಿ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ ಗೊತ್ತಿಲ್ಲದೆ ಏನಿಲ್ಲ ಆರ್ ಎಂ ಗೋಲ್ಡನ್ ಸಿಟಿ ಮನೆ ದಂಡ್ಯಾಗಿ ಬಂದಿದ್ದಾರೆ ಸರ್ ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗ ಊಟ ಎತ್ಕೊಂಡು ಕೊಟ್ಟಿದ್ದೀನಿ ಅವ್ರು ಯಾರು ಹೇಳಿ ನೂರಾರು ಸರಿ ನಮ್ ಗೆಸ್ಟ್ ಹೌಸ್ ಅಲ್ಲಿ ಊಟ ಮಾಡಿದ್ದಾರೆ ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ ಅದೆಲ್ಲ ಪ್ರೀತಿ ಪಾತ್ರತೆ ಮಾಡುವಂಥದ್ದು ಅದು ಅವ್ರಿಗೆ ನಾಪಕ ಬರಲ್ಲ ಎಸ್ ಎನ್ ಸಿಟಿ ಎಸ್ ಎನ್ ಸಿಟಿ ಅಂತಾರೆ ಅವ್ರು ನಮ್ಮ ಮನೆಯವ್ರು ಹೇಳ್ತಾರೆ ಇಲ್ಲಪ್ಪ ಆರೇಮ್ ಗೌಡ್ ಅಂತಾರೆ ಅಲ್ಲೂ ಚೆಕ್ ಮಾಡೋದೇನಪ್ಪ ನನಗೆ ನೋವಿಂದ ಹೇಳ್ತಾ ಇದ್ದೀನಿ ಆಮೇಲೆ ಇವತ್ತು ನಡೆದಂತ ಘಟನೆ ಪೊಲೀಸ್ ಬಂದು ಎಸ್ ಪಿನೇ ಕಳಿಸಿದ್ದಾರೆ ಇವತ್ತು ಗೋವಿಂದ ಗೌಡರ್ ಕಟ್ಟಿದೆ ನೀವು ಅಲ್ಲಿ ಇದ್ದು ಆಚಕ್ ಬಿಡಿ ಅಂದ್ಕೊಂಡು ಅರ್ಥ ಆಯ್ತಾ ನನ್ನ ಜೀವಕ್ಕೆ ಎರ ಹಾನಿ ಆದ್ರೆ ನನ್ನ ಜೀವಕ್ಕೆರ ತೊಂದರೆ ಆದ್ರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಆಗ್ತಾರೆ ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೆ ಹೇಳ್ತಾರೆ ಯಾವ ಮಟ್ಟಕ್ಕೆ ಕೇಳಿದುಟ್ಟಿದ್ದಾರೆ ಅಂದ್ರೆ ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ ನಾನು ಒಂದೇ ಒಂದ್ ಪದ ಸುಳ್ಳು ಹೇಳ್ತಾ ಇಲ್ಲ ನನಗಿಲ್ಲ ಸರ್ ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸವ್ರು ಬಂದು ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನೋಡಿ ನಾನು ಹೇಳ್ತಾ ಇರೋದು ನಮ್ ಜೀವ ಬೇಡಿಕೆ ಇದೆ ನಾನು ಹೇಳ್ತಾ ಇಲ್ಲ ನಮ್ ಜೀವ ಬೇದಿಕೆ ಇದೆ ನಾನು ಏನೋ ಆಗೋಗುತ್ತೀನಿ ಅಂತ ಹೇಳ್ತಾ ಇಲ್ಲ ಸರ್ ನಾನು ಈಗ ಬೇರೆ ಅವ್ರ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಾ ಇಲ್ವಾ ಸುರಕಾರ ರಾಜಕೀಯ ವಿರೋಧ ಇದೆ ನಾನು ಅವ್ರ ಬಗ್ಗೆ ಯಾಕಂದ್ರೆ ನನ್ನ ಬಗ್ಗೆ ಅವ್ರೇನು ನಡ್ಕೊಂಡಿಲ್ಲ ಪುತ್ತೂರು ಬಂಧನ ನನ್ನ ಅವ್ರ ಬಗ್ಗೆ ಮಾತಾಡ್ತಾ ಇಲ್ವಾ ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ ಎಲ್ಲೆಲ್ಲಿ ಏನೇನು ಮಾತಾಡ್ತ ಮಾತಾಡ್ತಾ ಇದ್ದಾರೆ ಅಂತೂ ಅಷ್ಟು ಚೆನ್ನಾಗಿ ಅರ್ಥ ಆಗ್ತದೆ ರಾಜಕೀಯವಾಗಿ ಮಾತಾಡೋದು ಬೇರೆ ಸರ್ ಈಗ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡಕ್ಕೆ ಹೋಗೋದಿಲ್ಲ ನನಗೆ ಅದು ಅವಶ್ಯಕತೆ ಇಲ್ಲ ಸರ್ ಬ್ಯಾಂಕ್ ಬ್ಯಾಂಕ್ ಆಗಿ ನಡ್ಕೊಂಡು ಹೋಗ್ತದೆ ನಾನು ಅದ್ರ ಬಗ್ಗೆ ಏನು ಟ್ಯಾಕ್ ಅದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನ ರಮೇಶ್ ಕುಮಾರ್ ಅವ್ರು ಟಾರ್ಗೆಟ್ ಮಾಡಿದ್ದಾರೆ ನಾನು ಅವ್ರ ತಂದೆ ಸ್ಥಾನದಲ್ಲಿ ನೋಡಿದ್ದೆ ಹತ್ತು ವರ್ಷ ನನಗೆ ಹತ್ತು ವರ್ಷನೇ ಪ್ರತಿ ಹತ್ತೊಂದು ವರ್ಷ ನಾನೇನು ಮೋಸ ಮಾಡಿದ್ದೀನಿ ಅವ್ರಿಗೆ ಪೊಲೀಸವ್ರು ಇವತ್ತು ಬಂದು ನನಗೆ ರಕ್ಷಣೆ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಬಂದಾಗ ನನಗೇನಾದ್ರು ಅದು ಕರ್ತಾ ಏನು ಅಲ್ಲಿ ಹೇಳ್ತಾರೆ ಎಲ್ಲರ ಮುಂದೆ ಬಹಿರಂಗವಾಗಿ ಹೇಳ್ತಾರೆ ಇಷ್ಟೇ ನಾನು ಚುನಾವಣೆ ಸೋಲು ಬಗ್ಗೆ ಸೋಲು ಗೆಲುವು ಬಗ್ಗೆ ನಾನು ಮಾತಾಡೋದೇ ಇಲ್ಲ ನನಗಾದ್ರೆ ಅವಶ್ಯಕತೆಯೂ ಇಲ್ಲ ಸೋತೋನು ನನ್ನ ತಮ್ಮನೇ ಸೋತಿದ್ದಾನ ಅವನ ಸೋಲು ನನಗೂ ನೋವಿದೆ ಸೋಲು ಗೆಲುವು ಬಗ್ಗೆ ನನ್ಗೆ ವಿಶ್ಲೇಷಣೆ ಇಲ್ಲ ಇವಾಗ ಸೋಲ್ತೀವಿ ನಾನು ಗೆಲ್ತಾರೆ ಅದ್ರ ಬಗ್ಗೆ ವಿಶ್ಲೇಷಣೆ ಇಲ್ಲ ಅಂತ ಒಟ್ಟಾರೆ ನನಗೆ ಈ ಚುನಾವಣೆ ಯಾವ ನನಗೆ ಯಾವ ವಿಚಾರದಲ್ಲಿ ನಾನು ಖುಷಿ ತಂದಿಲ್ಲ ಒಂದು ಅಂಶ ನನ್ನ ನೋವಿಂದ ಹೇಳೋದಂತೆ ನನ್ನ ಕುಟುಂಬನ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡ್ತಾರೆ ನಿಮ್ಮ ಕುಟುಂಬಕ್ಕೆ ನೀವು ಹೇಳ್ತಾ ಇದ್ದೀರಿ ಆನಿಯಾದ್ರು ಅಂತ ನನಗೆ ಕುಟುಂಬಕ್ಕೆಲ್ಲ ಹೇಳ್ತಾರೆ ಟಾರ್ಗೆಟ್ ಅದು ನನಗೆ ನೋವು ತಂತ ವಿಚಾರ ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಇವತ್ತು ಪೊಲೀಸವರ್ ನನ್ಗೆ ಕಾವಲ್ ಬರ್ತಾರೆ ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡ್ರು ಅವ್ರಿಗೆ ಕಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಕ್ಕೆ ಬಿಟ್ಟು ಹೊಡೆಸ್ತಾರೆ ಅಂದ್ಬಿಟ್ಟು ಪೊಲೀಸವ್ ನನ್ ಇದ್ದಾರೆ ನಾನು ಹೇಳಿದೆ ನನ್ನ ಯಾರೋ ಕೊಡಿಯೋರು ಅಂದ್ರೆ ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್ ನೀವು ಏನ್ ನೋಡ್ರಿ ರಾಜಕಾರಣ ನಾನು ಮಾತಾಡ್ತಾ ಇಲ್ಲ ಒಂದ್ ನಿಮಿಷ ನಿಮಿಷ ಸರ್ ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತು ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದ್ದಾರೆ ನಾನು ಕಾಂಗ್ರೆಸ್ ಅಲ್ಲ ಅಂತ ಅದಕ್ಕೆ ಕೇಳಪ್ಪ ನಮ್ದೇನ್ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಬಗ್ಗೆ ಇವತ್ತು ಅದು ಮಾತಾಡೋದು ಒಂದು ನನ್ ಬಗ್ಗೆ ಮಾತಾಡ್ಬೋಣ ಇದರಪ್ಪ ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ ಏನ್ ಒಂದು ನಿಮಿಷ ಕೇಳೋಣ ನಾನು ಯಾಕೆ ಮಾತಾಡ್ ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ ನಮ್ ಸೋತ್ ಹೋಗಿದ್ರು ನನ್ಗೇನು ಬೇಜಾರ ಇಲ್ಲ ನನ್ಗೇನು ಬೇಜಾರಿಲ್ಲ ಸೋಪ್ರಿ ಅದೇ ರಮೇಶ್ ಕುಮಾರ್ ಅಂತೀನು ಜವಾಬ್ದಾರಿ ಅಂತ ಮನುಷ್ಯ ವೈಯಕ್ತಿಕವಾಗಿಂದ್ರಿ ಇವತ್ತು ನನ್ನ ಪ್ರಾಣ ಮಟ್ಟ ಬರ್ತಾನೆ ಇತ್ತು ನನ್ ಪ್ರಾಣಕ್ಕೇನೋ ರಾಣಿ ಅದ್ ನೇರವಾಗಿ ರಮೇಶ್ ಕುಮಾರ್ ಕಾರಣ ಇನ್ ಮೇಲೆ ಏನಾದ್ರೂ ನನ್ಗೆ ಏನ್ ಕಿಂಚದ ಏನೋ ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ ಯಾಕೆ ಇವತ್ತು ನಡೆದಂತ ಘಟನೆ ಅಲ್ಲಿ ಜನಗಳಿರ್ತಾರೆ ಬಹಿರಂಗವಾಗಿ ಹೇಳ್ತಾರೆ ಗೋವಿಂದ ಗೌಡರು ಧಿಕಾರಕ್ಕೆ ಹೋಗ್ರಿ ಅಂತ ಹೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ ನಮ್ಮ ಪ್ರಾಣಕ್ಕೆ ಏನು ಬೆಲೆ ಇಲ್ವಾ ಸರ್ ಯಾವ ವಿಚಾರ ಭಿನ್ನ ಸರ್ ನಾನು ಅವ್ರ ಬಗ್ಗೆ ಇವತ್ತು ಏನೇನು ನಡೆದಿದೆ ಏನೇನು ಹೋಗಿದೆಯೋ ಅದನ್ನ ಸ್ಪಷ್ಟವಾಗಿ ನಿಮ್ಮಂದ ಹೇಳ್ತಾ ಇರೋದು ಚುನಾವಣೆಗೆ ಚುನಾವಣೆ ನಮ್ಮ ಯಾವ ಚುನಾವಣೆಗೆ ಎಷ್ಟೆಷ್ಟು ಪಡಿಸ್ಕೊಂಡಿದೆ ಅಂತ ನಮ್ಗೆ ಗೊತ್ತಿದೆ ಇವತ್ತು ಅವರು ಸಾಯಿಬಾಬಾ ಭಕ್ತ ನಾನು ಭಕ್ತ ಬಂದು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲಿ ಗೋವಿಂದ ಗೌಡ ನಮ್ಮ ಯಾವುದೇ ಚುನಾವಣೆ ನಿನ್ ಕಡೆದ ಖರ್ಚು ಹಾಕ್ಸಿಲ್ಲ ಅಂತ ಹೇಳಿ ಅವತ್ತು ನನ್ನ ಪ್ರಶ್ನೆ ಅಲ್ವಾ ಇವತ್ ನನ್ನ ಪ್ರಶ್ನೆ ಅವತ್ತು ನಾನು ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರು ಸೋತೋದಕ್ಕೆ ನಾನೋಣ ನೋಡ್ರಿ ನಾನು ನನ್ನ ಬಾಯಿಂದ ಏನ್ ಪದ ಬರ್ತಾ ಇದೆ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದೀನಿ ಅರ್ಥ ಆಯ್ತಾ ಎಷ್ಟು ದಿವಸನೂ ಬಡುಗಟ್ಕೊಂಡಿರ್ಬೇಕಾಗೋದಿಲ್ಲ ಸರ್ ತಮ್ಮ ವಿರೋಧ ಮಾಡ್ತಾರೆ ಇದ್ದಾರೆ ನೋಡ್ರಿ ನಾನು ವಿರೋಧ ಮಾಡೋರ್ ಬಗ್ಗೆ ಮಾತನಾಡಕ್ ಹೋಗೋದಿಲ್ಲ ನಿಮಿಷ ಕೇಳೋಣ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಇದೇ ರಾಜಕಾರಣಿ ಅತ್ಯಂತ ಇದೇ ರಾಜಕಾರಣಿ ಮೇಧಾವಿ ರಾಜಕಾರಣಿ ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ಅವ್ ನಿನ್ನೆ ಅವ್ರ ಫೋನ್ ರೆಕಾರ್ಡು ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ ಹತ್ತು ಸರಿ ಫೋನ್ ಮಾಡ್ತಾರೆ ಹತ್ತನ್ನೆರಡು ಸರಿ ಚೆಕ್ ಮಾಡಬೇಕು ಗೊತ್ತಾಗ್ತದೆ ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡುವಂತದ್ದಿದ್ಯಾ ಸರ್ ಹೇಳ್ತಾರೆ ನಾನು ಹೇಳ್ತಾರ ಮನೆಯಲ್ಲಿ ನಡೆದಿರೋ ಘಟನೆ ನಿಮಿಷಕ್ಕೆ ಹೇಳಿದ್ವಿ ನಾನು ನಂಜೇಗೌಡ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ ಕೊತ್ತೂರ್ ಮಂಜನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ ನನಗೆ ಅವಶ್ಯಕತೆ ಇಲ್ಲ ಅವ್ರ ಎಲ್ಲ ಮಾತಾಡೋದಕ್ಕೆ ನನಗೆ ಅವಶ್ಯಕತೆ ಇಲ್ಲ ಈಗ ಸುಧಾಕರ್ ನಾನು ರಾಜಕೀಯವಾಗಿ ಏನು ಸಪೋರ್ಟ್ ಮಾಡಿಲ್ಲ ನಾನೇನು ಅವ್ರ ಗೋಟ್ರಲ್ಲ ನಂಜೇಗೌಡ್ರಿಗೆ ಏನಲ್ಲ ನಾನ್ ರಮೇಶ್ ಕುಮಾರ್ ಗೋಟ್ರು ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಅರ್ಥ ಆಯ್ತಾ ನಾನು ನಾನು ಅದನ್ನ ಅವ್ರನ್ನ ಕೇಳ್ಬೇಕು ಒಂದ್ ನಿಮಿಷ ಕೇಳ್ರಿ ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ ಒಂದ್ ನಿಮಿಷ ಏನಪ್ಪ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪದ ಬಳಕೆ ಇದೆಯಲ್ಲ ಪದ ಬಳಕೆ ಅವರು ತಾಯಿ ಹೊಟ್ಟೆಲ್ ಹುಟ್ಟಿದ್ರು ನಾನು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಅವ್ರ ಪದ ಬಳಕೆ ಯಾವ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನ ಅಂದ್ರೆ ನಮ್ ತಾಯಿ ಬಗ್ಗೆ ಮಾತ ನಮ್ಗೆ ನೋ ಅನ್ಸ್ತಾಳಿ ಎಲ್ಲಿ ಮಾತಾಡೋದು ಯಾವ ಎಲ್ಲ ನೋಡಪ್ಪ ಎಲ್ಲೆಲ್ಲಿ ಯಾರು ನಾನು ಯಾವ ಯಾವತ್ತು ಏನು ಮಾತಾಡ್ಕೋಬೇಕು ನಾನು ನಿಮ್ಮಂತಲ್ಲ ಸರ್ ಎಲ್ಲೆಲ್ಲಿ ಹೋದಾಗ ಮಾತಾಡ್ಬೇಕಾದ್ರೆ ಅವ್ರು ಒಬ್ಬ ತಾಯಿ ಹೋಟೆಲ್ ಹುಟ್ಟಿರ್ತಾರಪ್ಪ ನಾನು ಒಬ್ಬ ತಾಯಿ ಹೋಟೆಲ್ ಹುಟ್ಟಿದ್ದೀನಿಲ್ವ ನಮ್ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟೋ ಅನಿಸ್ತದೆ ಅವ್ರು ಮಾತಾಡಿಲ್ಲ ನಾನು ಬೈರಂಗ್ ಕ್ಷಮೆ ಕೇಳ್ತೀನಿ ನನಗೇನು ಅವ್ರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ ಗೋವಿಂದ ಗೌಡ್ರ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ ಆಗೋದಿಲ್ಲ ನಾನು ಕ್ಷಮೆ ಹಾಸ್ ಬೇರೆ ಕ್ಷಮೆ ಹಾಸ್ತೀವಿ ಅವ್ರ ತಾಯಿ ಅವ್ರ ತಾಯಿ ನನ್ ನಮ್ ತಾಯಿ ತಾಯಿ ಅಲ್ವಾ ನಮ್ಮ ತಾಯಿ ಇವತ್ತಿಲ್ಲ ನಮ್ ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಚುನಾವಣೆ ಗೆಲ್ಲುವ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್ ಇವತ್ತು ನಮ್ ನಂಜೇಗೌಡ್ರ ಬಗ್ಗೆನೂ ಟೀಕೆ ಮಾಡಕೋಗೋದಿಲ್ಲ ಪುತ್ತೂರು ಮಂಜುನಾಥ ಬಗ್ಗೆ ಟೀಕೆ ಹೋಗಲ್ಲ ಇವ್ರ ಬಗ್ಗೆನೂ ಟೀಕೆ ಮಾಡ ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ ನನ್ಗೆ ಅದ್ರ ಅವಶ್ಯಕತೆನೇ ಇಲ್ಲ let <laughs>